ನಾವೇನು ಪ್ರಣಾಳಿಕೆ ಅಂತ ಹೇಳ್ತೀವಿ ಅದರಲ್ಲಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರಿಗೆ ಈ ರೀತಿ ನಾವು ಮಾಡ್ತೀವಿ ಅಂತ ಹೇಳಿ ನಾವು ಭಾಷೆಯನ್ನು ಕೊಟ್ಟಿದ್ವಿ ಇದು ಸಿದ್ದರಾಮಯ್ಯನವರ ಸರ್ಕಾರ ಕೊಟ್ಟ ಭಾಷೆಯನ್ನು ಖಂಡಿತವಾಗ್ಲೂ ಉಳಿಸ್ಕೊಳ್ಳುತ್ತೆ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಸಭಾಪತಿಗಳೇ ಎರಡು ಸಾವಿರದ ಹದಿನೇಳರಲ್ಲಿ ಅವತ್ತಿನ ಇಂದಿನ ಮುಖ್ಯಮಂತ್ರಿಗಳೇ ಆವತ್ತು ಮುಖ್ಯಮಂತ್ರಿಗಳಾಗಿತ್ತು ಸಿದ್ದರಾಮಯ್ಯ ಸಾಹೇಬ್ ಅವತ್ತು ಎರಡು ಸಾವಿರ ರೂಪಾಯಿ ಗೌರವಧನವನ್ನು ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಒಂದು ಸಾವಿರ ಗೌರವಧನವನ್ನು ಸಹಾಯಕಿಯರಿಗೆ ಆವತ್ತಿನ ಕಾಲದಲ್ಲಿ ಮಾಡಿದರು ಅದು ಆದ ಮೇಲೆ ಏನು ನಾಲ್ಕು ವರ್ಷ ತಮ್ಮ ಸರ್ಕಾರನು ಇತ್ತು ಮಾನ್ಯ ಸದಸ್ಯರು ಒಂದು ರೂಪಾಯಿಯನ್ನು ಕೂಡ ತಾವು ಹೆಚ್ಚಿಗೆ ಮಾಡಲಿಲ್ಲ ಹೌದು ಪ್ರಣಾಳಿಕೆಯಲ್ಲಿ ನಾವು ಭಾಷೆಯನ್ನು ಕೊಟ್ಟಿದ್ದೇವೆ ನಾವು ಖಂಡಿತವಾಗಲೂ ಅದರ ವಚನ ಬದ್ಧ ಇದ್ದೇವೆ ನಾವು ಮಾಡ್ತೀವಿ ಆದರೆ ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಕೂಡಿ ಗೌರವಧನವನ್ನು ಕೊಡಬೇಕು ಅಂಥದ್ರಲ್ಲಿ ಕೇಂದ್ರ ಸರ್ಕಾರದಿಂದ ಅಂಗನವಾಡಿ ಕಾರ್ಯಕರ್ತರಿಗೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಬಂದರೆ ರಾಜ್ಯ ಸರ್ಕಾರದಿಂದ ಒಂಬತ್ತು ಸಾವಿರದ ಐದುನೂರ ಐವತ್ತು ರೂಪಾಯಿ ಆಗುತ್ತೆ ಅದೇ ರೀತಿ ಸಹಾಯಕಿಯರಿಗೆ ಕೇಂದ್ರ ಸರ್ಕಾರದಿಂದ ಕೇವಲ ನೂರು ರೂಪಾಯಿ ಬಂದರೆ ರಾಜ್ಯ ಸರ್ಕಾರದಿಂದ ಐದುನೂರ ಐದು ಸಾವಿರದ ಐನೂರು ರೂಪಾಯಿಯ ಒಂದು ಗೌರವಧನವನ್ನು ನಾವು ಕೊಡ್ತೀವಿ ನಾವು ಕೇಂದ್ರ ಸರ್ಕಾರಕ್ಕೆ ಪದೇ ಪದೇ ನಾವು ಬರಿತಾನೂ ಇದ್ದೀವಿ ಹೋಗಿ ವೈಯಕ್ತಿಕವಾಗಿ ಭೇಟಿನೂ ಆಗ್ತಾ ಇದ್ದೀವಿ ಕೇಂದ್ರ ಸರ್ಕಾರ ಇನ್ನೂ ಕೂಡ ಅಂಗನವಾಡಿ ಗೌ ಸಹಾಯಕರ ಗೌರವಧನವನ್ನು ಹೆಚ್ಚಿಗೆ ಮಾಡಲಿಕ್ಕೆ ಯಾವುದೇ ಒಂದು ಕ್ರಮ ತೆಗೆದುಕೊಂಡಿಲ್ಲ ಇದು ದೇಶದಲ್ಲಿಯೇ ಮೂರನೇ ಹೈಯೆಸ್ಟ್ ಗೌರವಧನ ಅಂತ ನಾನು ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ ಕೇರಳದಲ್ಲಿ ಮತ್ತು ತೆಲಂಗಾಣದಲ್ಲಿ ಹದಿನಾಲ್ಕು ಸಾವಿರ ಇದ್ದರೆ ಕೇರಳದಲ್ಲಿ ಹದಿಮೂರು ಸಾವಿರ ಇದೆ ಕರ್ನಾಟಕದಲ್ಲಿನೇ ಹನ್ನೆರಡೂವರೆ ಸಾವಿರ ಗೌರವ ಇಡೀ ದೇಶದಲ್ಲಿ ನಾನು ಗೌರವಾನ್ವಿತ ಸದಸ್ಯರಿಗೆ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ ಈ ಒಂದು ಗೌರವಧನವನ್ನ ಈ ವರ್ಷ ಬಜೆಟ್ ನಲ್ಲಿ ಸಾವಿರ ರೂಪಾಯಿ ಕಾರ್ಯಕರ್ತರಿಗೆ ಎರಡು ಸಾವಿರ ರೂಪಾಯಿ ಕಾರ್ಯಕರ್ತರಿಗೆ ಮತ್ತು ಸಾರಿ ಒಂದ್ ಸಾವಿರ ರೂಪಾಯಿ ಕಾರ್ಯಕರ್ತರಿಗೆ ಏಳ್ನೂರ ಐವತ್ತು ಸಹಾಯಕರಿಗೆ ಹೆಚ್ಚಿಸಿರುವುದರಿಂದ ಒಂದು ವರ್ಷಕ್ಕೆ ಒಂದು ನೂರ ನಲ್ವತ್ನಾಲ್ಕು ಕೋಟಿ ಅನುದಾನ ಹೆಚ್ಚಿನ ಅನುದಾನವನ್ನ ನಮ್ಮ ಇಲಾಖೆಗೆ ನಾವು ಕೊಡ್ತಾ ಇದ್ದೀವಿ ಅದೇ ರೀತಿ ಇನ್ನೊಂದೇನಾದ್ರೂ ಉಪ ಪ್ರಶ್ನೆ ಇದೆ ವಿವರಣೆ ಸ್ವಲ್ಪ ಹೇಳಿ ಇದು ಪ್ರತಿ ಬಾರಿಯೂ ಹಿಂದಿನ ಸರ್ಕಾರ ಬೇರೆ ರಾಜ್ಯಗಳು ಕೇಂದ್ರ ಇದನ್ನೇ ನಾವು ಮಾತನಾಡಿ ವಿವರಣೆಯನ್ನು ಕೊಡುವಂಥದ್ದು ಅಥವಾ ನಾವು ಮಾಡಲಿಲ್ಲ ಹೇಳಿ ನಿಮ್ಮನ್ನು ಜನ ಆಶೀರ್ವಾದ ಮಾಡಿ ಅಲ್ಲಿ ಕೂತ್ಕೊಳಿಸಿದ್ದಾರೆ ಆ ದೃಷ್ಟಿಯಲ್ಲಿ ಈಗ ಜವಾಬ್ದಾರಿ ಯಾರದು ಅಂತ ಹೇಳಿ ಕೇಳಿದರೆ ನಮ್ಮದು ನೀವು ನಮ್ಮದು ಅಂತ ಹೇಳಿದರೆ ಸರ್ಕಾರದ್ದು ಇಲ್ಲಿ ಈ ಪ್ರಣಾಳಿಕೆಯಲ್ಲಿ ಹೇಳುವಾಗ ಎಲ್ಲ ನಿಮ್ಮ ಯೋಜನೆಗಳಿಗೆ ಕೇಂದ್ರ ಕೊಟ್ಟರೆ ಮಾತ್ರ ನಾವು ಕೊಡ್ತೇವೆ ಅಂತ ಹೇಳುವಂಥದ್ದು ಏನಾದರೂ ಹೇಳಿದ್ದೀರಾ ನೀವು ಇದನ್ನು ಬದ್ಧತೆ ಇದು ಜನರಿಗೆ ಕೊಟ್ಟಂತಹ ಮಾತು ಅಂಗನವಾಡಿ ಕಾರ್ಯಕರ್ತರಿಗೆ ಕೊಟ್ಟಂತಹ ಮಾತು ನುಡಿದಂತೆ ನಡೆಯುವಂಥದ್ದು ಅಂಗನವಾಡಿ ಕಾರ್ಯಕರ್ತರಿಗೆ ಅದು ಅನ್ವಯ ಆಗೋದಿಲ್ವೋ ಈ ಹಿನ್ನೆಲೆಯಲ್ಲಿ ಬೇರೆಯವರನ್ನು ತೋರಿಸಿ ಗೋಬೆಲ್ಸ್ನ ಎರಡನೇ ಇದು ಸಿದ್ಧಾಂತ ಅದು ಬೇರೆಯವರನ್ನು ತೋರಿಸಿ ನಮ್ಮ ತಪ್ಪನ್ನು ಸಣ್ಣದು ಮಾಡಿಕೊಳ್ಳೋದು ಇಲ್ಲ ಇನ್ನೊಂದು ಗೀಟನ್ನು ಸಣ್ಣದು ಮಾಡಲಿಕ್ಕೆ ಹೋಗಬೇಡಿ ಬದಲಾಗಿ ನಿಮ್ಮ ಗೀಟನ್ನು ದೊಡ್ಡದು ಮಾಡಿ ನೀವು ಹೇಳಿದ್ದೀರಿ ಮಾಡಿ ನನ್ನ ಒತ್ತಾಯ ಖಂಡಿತವಾಗ್ಲು ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ ನಾನು ತಮ್ಮ ತಪ್ಪನ್ನು ಅಥವಾ ತಮ್ಮ ಸರ್ಕಾರ ಕೇಂದ್ರದಲ್ಲಿ ಹತ್ತು ವರ್ಷದಿಂದ ಹನ್ನೆರಡು ವರ್ಷದಿಂದ ಸರ್ಕಾರ ಬಂದಿದೆ ಧನವನ್ನು ಹೆಚ್ಚಿಗೆ ಯಾಕೆ ಮಾಡಲಿಲ್ಲ ಅಂತ ಆ ಪ್ರಶ್ನೆಯನ್ನು ಹಾಕ್ತಾ ಇಲ್ಲ ರಾಜ್ಯ ಸರ್ಕಾರಕ್ಕೆ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಬದ್ಧತೆ ಇದೆ ಇನ್ನು ಮೂರು ವರ್ಷ ನಮ್ಮ ಸರ್ಕಾರ ಇದೆ ಸುಭದ್ರವಾದಂತ ಸರ್ಕಾರ ನಡೆಸ್ತಾ ಇದ್ದೀವಿ ಕೊಟ್ಟ ಭಾಷೆನ ಉಳಿಸ್ಕೊಳ್ತೀವಿ ಧನ್ಯವಾದ ಧನ್ಯವಾದಗಳು ಸಭಾಪತಿಗಳೇ ಚುಕ್ಕೆ ಗುರುತಿನ ಪ್ರಶ್ನೆ ಒಂಬತ್ತು ನೂರ ನಲವತ್ತೈದನ್ನು ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಸಚಿವರಿಗೆ ಕೇಳಿದೆ ಉತ್ತರವನ್ನು ಒದಗಿಸಲಾಗಿದೆ ಸಭಾಪತಿಗಳೇ ಈ ಉತ್ತರದಲ್ಲಿ ನನಗೆ ಏನು ಸಮಾಧಾನ ಆಗಿಲ್ಲ ನಾನು ಇದನ್ನು ಕಳೆದ ಅಧಿವೇಶನದಲ್ಲಿಯೂ ಕೇಳಿದ್ದೆ ಇದನ್ನು ಸ್ವಲ್ಪ ಅಧಿಕಾರಿಗಳು ಆಚೆ ಈಚೆ ತಿರುಗಿಸಿ ಮತ್ತೆ ಅದನ್ನೇ ಜೊರಕ್ಸ್ ಕಾಪಿ ತೆಗೆದು ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ಕೊಟ್ಟಿದ್ದಾರೆ ತಾವು ಅದನ್ನು ಹೇಳಿದ್ದೀರಿ ನಾನೀಗ ಏನು ಹೇಳಲಿಕ್ಕೆ ಬಯಸ್ತೇನೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಕೊಂಕಣಿ ಅಕಾಡೆಮಿ ಮಂಗಳೂರಿನಲ್ಲಿ ಪ್ರಾರಂಭ ಆಯಿತು ಇಪ್ಪತ್ತ ಆರು ವರ್ಷ ಆಯಿತು ಇಪ್ಪತ್ತೈದು ವರ್ಷ ಆಯಿತು ಇಪ್ಪತ್ತೈದು ವರ್ಷದ ಒಂದು ಸಾಹಿತ್ಯ ಅಕಾಡೆಮಿಗೆ ಒಂದು ಕಟ್ಟಡವನ್ನು ಕಟ್ಟಿಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳುವಂಥದ್ದು ಭಾಳ ದುರಷ್ಟಕರ ಇಪ್ಪತ್ತು ಇಪ್ಪತ್ತರಲ್ಲಿ ಮೂರು ಕೋಟಿ ರೂಪಾಯಿನ ಕೊಟ್ಟು ಬಿಲ್ಡಿಂಗ್ ಮಾಡಿ ಅಂತ ಹೇಳಿದ್ರಿ ಕೊಂಕಣಿ ಭಾಷೆ ಅಂದರೆ ಅದು ಬರೇ ಕ್ರೈಸ್ತರು ಮಾತ್ರ ಮಾತಾಡೋದಲ್ಲ ಹಿಂದೂ ಮುಸ್ಲಿಂ ಕ್ರೈಸ್ತರು ಮೂರೂ ಸಮುದಾಯದವರು ಕರ್ನಾಟಕ ರಾಜ್ಯದ ನಲವತ್ತೆರಡು ಜನ ಸಮುದಾಯದವರು ಮಾತಾಡ್ತಾರೆ ಜನಗಣತಿ ಪ್ರಕಾರ ಕರ್ನಾಟಕದಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚು ಮಂದಿ ಕೊಂಕಣಿ ಭಾಷೆ ಮಾತಾಡ್ತಾರೆ ನಾರ್ತ್ ಗೆನ್ಗೆ ಹೋದರೆ ಅಲ್ಲಿಯ ವ್ಯವಹಾರಿಕ ಭಾಷೆಯೇ ಕೊಂಕಣಿ ಭಾಷೆ ಗೋವಾಕ್ಕೆ ಹೋದರೆ ಅದು ಆ ದೇಶದ ಆ ರಾಜ್ಯದ ರಾಜ್ಯ ಭಾಷೆ ದೇಶದಲ್ಲಿ ಇಪ್ಪತ್ತೆರಡು ಭಾಷೆಗಳಲ್ಲಿ ಎಂಟನೇ ಪರಿಚಯದಲ್ಲಿ ಶೆಡ್ಯೂಲ್ ಭಾಷೆ ಆಗಿರ್ತಕ್ಕಂಥ ಕೊಂಕಣಿ ಭಾಷೆಗೆ ಇಪ್ಪತ್ತೆರಡು ಇಪ್ಪತ್ತೈದು ವರ್ಷಗಳಲ್ಲಿ ಒಂದು ಕಟ್ಟಡ ಕಟ್ಟಿಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದರೆ ಬಹುಶಃ ದಕ್ಷ ಕರ್ನಾಟಕ ರಾಜ್ಯದ ಹದಿನಾರು ಜಿಲ್ಲೆಗಳಲ್ಲಿ ಕೊಂಕಣಿ ಭಾಷೆಯನ್ನು ಮಾತಾಡ್ತಾರೆ ಅದು ಮುಸ್ಲಿಮರು ಕ್ರಿಶ್ಚಿಯನ್ಸು ಹಿಂದೂ ಎಲ್ಲರೂ ಕೊಂಕಣಿ ಭಾಷೆ ಮಾತಾಡ್ತಾರೆ ತಾವು ಎಲ್ಲೇ ಒಂದು ಕಡೆ ಅದನ್ನು ನಿರ್ಲಕ್ಷ್ಯ ಮಾಡ್ತೀರಿ ಅಂತ ನಾನು ತಮಗೆ ಹೇಳಿಕ್ಕೆ ಬಯಸ್ತೇನೆ ನೀವು ಕೊಟ್ಟಂಥ ಮೂರು ಕೋಟಿ ರೂಪಾಯಿಯಲ್ಲಿ ಒಂದು ಬಿಲ್ಡಿಂಗ್ ರಚನೆ ಆಗಿದೆ ಸರ್ ಸಭಾಪತಿಗಳ ಈ ಬಿಲ್ಡಿಂಗ್ ರಚನೆ ಹೇಗೆ ಆಗಿದೆ ಅಂದರೆ ಒಂದು ಮಾಡಿ ಮಾಡಿಬಿಟ್ಟಿದ್ದಾರೆ ಇದಕ್ಕೆ ಪ್ಲಾಸ್ಟ್ರಿಂಗ್ ಇಲ್ಲ ಎಲೆಕ್ಟ್ರಿಕಲ್ ಫಿಟ್ಟಿಂಗ್ಸ್ ಇಲ್ಲ ಒಳಗಡೆ ಗಾರೆ ಆಗಲಿಲ್ಲ ಏನೂ ಆಗಲಿಲ್ಲ ಬಿಲ್ಡಿಂಗಿಗಿಂತಲೂ ದೊಡ್ಡ ಅದರ ಸೈಡ್ನಲ್ಲಿ ಬುಷ್ಗಳು ಬೆಳೆದಿದ್ದಾವೆ ಈ ಥರ ಸರ್ಕಾರ ದುಡ್ಡು ಪೋಲ್ ಮಾಡ್ತೀರಿ ಐದು ವರ್ಷದಲ್ಲಿ ಮತ್ತು ಮೂರು ಕೋಟಿ ಕೊಟ್ಟದ್ದು ಯಾರು ಗಡಿನಾಡು ಕನ್ನಡ ಗಡಿನಾಡು ಪ್ರದೇಶ ಅಭಿವೃದ್ಧಿಯಿಂದ ಕೊಟ್ಟಿದ್ದೀರಿ ಅದು ಮೂರು ಕೋಟಿ ಕೊಟ್ಟು ಎರಡು ಲಕ್ಷ ಎರಡು ಕೋಟಿ ಅರವತ್ತೊಂಬತ್ತು ಲಕ್ಷದ ಕೆಲಸ ಆಗಿದೆ ಇನ್ನು ಮೂವತ್ತೊಂದು ಲಕ್ಷ ರೂಪಾಯಿ ಬಾಕಿ ಇದೆ ಡಿ ಸಿ ಆಫೀಸಲ್ಲಿ ಅದರಲ್ಲಿ ಮಾಡಿ ಅಂತ ಹೇಳ್ತೀರಿ ಅವರು ಹೇಳ್ತಾರೆ ಇನ್ನು ಮೂರು ಕೋಟಿ ರೂಪಾಯಿ ಬೇಕು ಇಲ್ದಿದ್ರೆ ಕೆಲಸ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ ಇವತ್ತು ಮಹಾನಗರ ಪಾಲಿಕೆ ಒಂದು ಗೂಡಂಗಡಿಯಾಗಿ ಒಂದು ಒಂದು ಅಂಗಡಿಯಲ್ಲಿ ನೀವು ಈ ಒಂದು ಅಕಾಡೆಮಿಯನ್ನು ನಡೆಸ್ತೀರಿ ಇಷ್ಟು ಪ್ರೆಸ್ಟೇಜಿಯಸ್ ಅಕಾಡೆಮಿ ಶಾಲೆಗಳಲ್ಲಿ ಮಕ್ಕಳು ಓದ್ತಾರೆ ಕ್ರೈಸ್ತ ಮಕ್ಕಳು ಆರರಿಂದ ಪಿಯುಸಿ ವರೆಗೆ ಹತ್ತನೇವರೆಗೆ ಪಿಯುಸಿಯಲ್ಲಿ ಓದ್ತಾರೆ ಅವರಿಗೂ ರಕ್ಷ ಒಂದು ಒಂದು ಗೌರವ ಬೇಕಲ್ಲ ಸಭಾಪತಿಗಳೇ ಆ ಸಭಾಪತಿ ಆ ಒಂದು ಗೌರವ ಬಿಲ್ಡಿಂಗ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಸಭಾಪತಿಗಳೇ ನಮ್ಮ ಐವಾನ್ ಡಿಸೋಜ್ ಅವರು ಏನು ಕೊಂಕಣಿ ಭಾಷೆದ ಬಗ್ಗೆ ಸವಿಸ್ತರವಾದ ಉತ್ತರವನ್ನು ಕೊಟ್ಟಿದ್ದೆ ಆದರೂ ಅವರು ಇನ್ನೂ ನಾವು ಆವಾಗ ಎಸ್ಟಿಮೇಟ್ ಮಾಡಿದ್ದು ಮೂರು ಕೋಟಿ ಮೂರು ಕೋಟಿಗೆ ಎಸ್ಟಿಮೇಟ್ ಮಾಡಿದ ಮೂರು ಕೋಟಿ ದುಡ್ಡನ್ನು ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾನ್ಯ ಸಭಾಪತಿಗಳು ಮಾಡಿದ್ವಿ ಅದರಾಗ ಎರಡು ಕೋಟಿ ಅರವತ್ತ್ನಾಲ್ಕು ಲಕ್ಷ ಖರ್ಚಾಗಿದೆ ಖರ್ಚಾದ ಮೇಲೆ ಮಂಗಳೂರಲ್ಲಿ ಎರಡು ಮೂರು ಭವನಗಳು ಇದೇ ರೀತಿ ಆಗ್ತಾಯಿದ್ದಾವೆ ಪಸ್ಟ್ ಎಸ್ಟಿಮೇಟೇ ಬೇರೆ ಅದಾದ ಮೇಲೆ ಮತ್ತೆ ಎಸ್ಟಿಮೇಟ್ ರಿವೈಜ್ ಎಸ್ಟಿಮೇಟ್ ಮಾಡಿ ಅದನ್ನು ಬ್ರೀಡಿಂಗನ್ನು ದೊಡ್ಡದು ಮಾಡುವಂಥ ಕೆಲಸವನ್ನು ಮಾಡಿಬಿಡ್ತಾರೆ ನಾವು ಎಷ್ಟು ದುಡ್ಡು ಕೊಟ್ಟಿರ್ತೀವಿ ಅದನ್ನು ಮಾಡೋದಿಲ್ಲ ಈಗ ಉದಾಹರಣೆ ಈಗ ಮೂರು ಕೋಟಿ ಕೊಟ್ಟಿದ್ವಿ ಮೂರು ಕೋಟಿಗೆ ಎರಡು ಮೂರು ಕೋಟಿ ದುಡ್ಡು ಬಿಡುಗಡೆ ಮಾಡಿದ್ವಿ ಇನ್ನೂ ಅರವತ್ತು ಬ್ಯಾಲೆನ್ಸ್ ದುಡ್ಡು ಇದೆ ಕನಿಷ್ಠ ನಲವತ್ತು ನಲ್ವತ್ತೈದು ಲಕ್ಷ ಅಲ್ಲಿದೆ ಅದಕ್ಕೆ ಈಗ ನಾನು ನಾನು ಡಿ ಸಿ ಅವರಿಗೆ ಹೇಳ್ತೀನಿ ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ ಎಷ್ಟು ದುಡ್ಡು ಉಳಿದಿದೆ ಆ ದುಡ್ಡಿನ ಜೊತೆಗೆ ಇನ್ನೂ ಎಕ್ಸ್ಟ್ರಾ ಎಷ್ಟು ದುಡ್ಡು ಬೇಕಾಗುತ್ತೆ ಆ ದುಡ್ಡನ್ನು ಎಷ್ಟು ಬೇಕಾಗತ್ತೆ ಅದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ತರ್ಸ್ಕೊಂಡು ಅದು ಕೊಂಕಣಿ ಅಕಾಡೆಮಿ ಬಗ್ಗೆ ನಮಗೂ ಗೌರವ ಇದೆ ಅಷ್ಟೇ ಅಲ್ಲ ಮಾನ್ಯ ಸಭಾಪತಿಗಳೇ ಈ ಬ್ಯಾರಿ ಭವನ ಅಲ್ಲೇ ಮೂರು ಫಸ್ಟ್ಗೆ ಆರು ಕೋಟಿ ಮಾಡೋದು ಈಗ ಮತ್ತೆ ಅದನ್ನು ರಿವೈಜ್ ಎಮ್ ಎಸ್ಟಿಮೇಟ್ ಒಂಬತ್ತು ಕೋಟಿ ಮಾಡೋದು ಮತ್ತು ಅದಾದ ಮೇಲೆ ಹಬ್ಬಕ್ಕ ಭವನ ಎಂಟು ಕೋಟಿ ಮಾಡೋದು ಮತ್ತು ಅದಕ್ಕೆ ರಿವೈಸ್ ಎಸ್ಟಿಮೇಟ್ ಕೇಳೋದು ಈ ರೀತಿ ಪ್ರತಿ ಸತಿ ಮಂಗಳೂರೊಳಗ ಇವೆರಡೂ ಭವನಕ್ಕೂ ನೀವು ಮೂರು ಭವನಕ್ಕೆ ಇದೇ ರೀತಿ ಈ ಸತೆ ನಾವು ಕೊಂಕಣಿ ಭವನದ ನನ್ನ ಅಧಿಕಾರಿಗಳ ಜೊತೆ ಅದನ್ನು ಚರ್ಚೆ ಮಾಡಿ ಏನು ಎಸ್ಟಿಮೇಟ್ ಆಗಿದೆ ಎಷ್ಟು ಅವಶ್ಯಕತೆ ಇದೆ ಅದನ್ನು ಪೂರ್ಣ ಅನುದಾನವನ್ನು ಕೊಡುವಂತ ಕೆಲಸವನ್ನು ಮಾಡಿ ಅದನ್ನು ಪೂರ್ಣ ಕೆಲಸವನ್ನು ಮುಗಿಸ್ತೀನಿ ಮಾನ್ಯ ಅಧ್ಯಕ್ಷೆ ಆರರಿಂದ ಹತ್ತನೇ ತರಗತಿಗೆ ಕೊಂಕಣಿ ಭಾಷೆ ತೃತೀಯ ಭಾಷೆ ಕಲಿಯಲಿಕ್ಕೆ ಶಾಲೆಗಳಲ್ಲಿ ಅವಕಾಶ ಇದೆ ಸರ್ ಪಿ ಯು ಸಿ ಒಂದು ಬಿಟ್ಟು ಡಿಗ್ರಿಯಲ್ಲಿ ಇದೆ ಪಿ ಜಿಯಲ್ಲಿ ಇದೆ ಕಂಟಿನ್ಯೂ ಎಜುಕೇಶನ್ ಇಲ್ಲ ಸರ್ ಹಾಗಾಗಿ ಕೊಂಕಣಿ ಭಾಷೆದು ತೃತೀಯ ಭಾಷೆಯಾಗಿ ಶಾಲೆಗಳಲ್ಲಿ ಶಾಲೆಗಳನ್ನ ಸಾಧ್ಯ ಆಗುದಿಲ್ಲಾ ದಿವಸದಿಂದ ಕೂಡ ಪ್ರಾರಂಭ ಮಾಡಿ ಗಣಮಂತ್ರಿಗಳ್ ಮಾಡಿ ಇವ್ರ ಏನ್ ಮಾಡಕ್ ಏನಾದ್ರು ತುಂಬ ಸಭಾಪತಿಗಳೇ ಅಲ್ಲಿ ಕೊಂಕಣಿಯಲ್ಲಿ ಆರನೇ ತಾರೀಖಿನ ಆರನೇ ಆರ್ನೇ ರೈತ ಹತ್ತನೇ ಹತ್ತನೇ ತರಗತಿವರೆಗೂ ಎಂಬತ್ತೊಂಬತ್ತು ವಿದ್ಯಾರ್ಥಿಗಳಿದ್ದಾರ ಸರ್ಕಾರಿ ಶಾಲೆಗಳು ಅಲ್ಲಿ ಇಲ್ಲಾ ಅಲ್ಲಿ ಇರೋದು ಅನುದಾನ ರಹಿತ ಪ್ರೈವೇಟ್ ಸ್ಕೂಲ್ಗಳು ಇದ್ದಾವೆ ಪ್ರೈವೇಟ್ ಸ್ಕೂಲ್ಗಳು ಅವರಿಗೆ ಮಾಡ್ತೀನಿ ಅದು ಶಿಕ್ಷಣ ಇಲಾಖೆ ಪರ್ಮಿಷನ್ ತಗೊಂಡ್ ಮಾಡ್ಲಿ ಬಟ್ ಅದಕ್ಕೆ ನಾವು ನಮ್ಮ ಇಲಾಖೆಯಿಂದ ಅದನ್ನ ಯಾವುದನ್ನು ಪರಿಶೀಲನೆ ಮಾಡೋಕ್ಕಾಗಲ್ಲ ಚುಖ್ಯ ಗುರುತಿನ ಪ್ರಶ್ನೆ ಸಂಖ್ಯೆ ಎಂಟುನೂರ ಎಪ್ಪತ್ತೈದನ್ನು ಮಾನ್ಯ ಕಾರ್ಮಿಕ ಸಚಿವರಲ್ಲಿ ಕೇಳಬಯಸ್ತೇನೆ ಮಾನ್ಯ ಸಭಾಪತಿಗಳ ಉತ್ತರ ಒದಗಿಸಲಾಗಿದೆ ಮಾನ್ಯ ಸಭಾಪತಿಗಳೇ ಮಾನ್ಯ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ ನನ್ನ ಪ್ರಶ್ನೆ ಈ ಕಾರ್ಮಿಕರ ರಕ್ತಹೀನತೆ ಬಗ್ಗೆ ಕುರಿತಾದಂಥ ನಾಲ್ಕು ಪ್ರಶ್ನೆಗಳನ್ನು ನಾನು ಕೇಳಿದ್ದೆ ಅವರು ಕೊಟ್ಟಿರ್ತಕ್ಕಂಥ ಉತ್ತರಕ್ಕೆ ಅತ್ಯಂತ ಅಸಮ್ಮತನಾಗಿದ್ದೇನೆ ಮತ್ತು ಅಸಂತುಷ್ಟನಾಗಿದ್ದೇನೆ ನಾನು ಕೇಳಿದಂಥ ಪ್ರಶ್ನೆ ರಕ್ತಹೀನತೆ ಇರುವ ಕಟ್ಟಡ ಕಾರ್ಮಿಕರಿಗೆ ನೀಡಲಾಗುವ ಕಿಟ್ನಲ್ಲಿ ಯಾವ ಯಾವ ವಸ್ತುಗಳನ್ನು ನೀಡಲಾಗುತ್ತದೆ ಅಂತ ಕೇಳಿದ್ದೇನೆ ಅದಕ್ಕೆ ಯಾವ್ಯಾವ ವಸ್ತುಗಳನ್ನು ಕೊಟ್ಟಿದ್ದೀವಿ ಅಂತ ಉತ್ತರ ಕೊಟ್ಟಿದ್ದಾರೆ ಅದಕ್ಕೆ ನ್ಯಾಯಸಮ್ಮತವಾಗಿರ್ತಕ್ಕಂಥ ಉತ್ತರವನ್ನ ಕೊಟ್ಟಿಲ್ಲ ನನ್ನ ಎಕ್ಸ್ಪ್ಲೇನ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ